ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡುವಂತ ಸೋನು ಗೌಡ ಮೇಲೆ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಏನದು ಆರೋಪ? ಎಲ್ಲವನ್ನು ಕೂಡ ಎಳಿ ಎಳಿಯಾಗಿ ನೋಡ್ತಾ ಹೋಗೋದಾದ್ರೆ, ಮಗುವನ್ನ ದತ್ತು ಪಡ್ಕೊಂಡು ಮನೆಯಲ್ಲೇ ಇಟ್ಕೊಂಡಿದ್ದಾರಂತೆ Sonu Gowda. Social media star Sonu Gowda ಬಂಧನ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಮಗು ದತ್ತು ಪಡೆದಿರುವ ಬಗ್ಗೆ ಟ್ರೋಲ್ ಕೂಡ ಆಗಿತ್ತು. ಬ್ಯಾಡರಹಳ್ಳಿ ಠಾಣೆ ಪೊಲೀಸರು ಸೋನು ಶ್ರೀನಿವಾಸ್ ಗೌಡ ಈಕೆಯನ್ನು ಅರೆಸ್ಟ್ ಮಾಡಿದ್ದಾರೆ. ಅನಧಿಕೃತವಾಗಿ ಮಗುವನ್ನ ಮನೆಯಲ್ಲಿಟ್ಕೊಂಡಂತ ಆರೋಪ ಕೇಳಿಬಂದಿದೆ. ಉತ್ತರ ಕರ್ನಾಟಕ ಮೂಲದ 8 ವರ್ಷದ ಮಗುವನ್ನ ಈಕೆ ದತ್ತು ಪಡ್ಕೊಂಡು ಮನೆಯಲ್ಲಿ ಇಟ್ಕೊಂಡಿದ್ಲು ಎನ್ನುವಂತ ಆರೋಪ. ಗೊತ್ತಿರ್ಲಿಲ್ವಾ ಕಾನೂನು ಪ್ರಕಾರ ಮಗುವನ್ನ ದತ್ತು ಪಡ್ಕೊಳ್ಬೇಕು, ಅದಕ್ಕೊಂದು ಪ್ರೊಸೀಜರ್ ಇರುತ್ತೆ. ಹಾಗಾದ್ರೆ ಸಿಂಪತಿ ಗಿಟ್ಟಿಸಿಕೊಳ್ಳೋಕೆ ಈ ರೀತಿಯಾಗಿ ಮಾಡಿದ್ಲಾ ಈಕೆ? ಹಿಂದೆಯೂ ಕೂಡ ಬೇರೆ ಬೇರೆ ರೀತಿಯಾದಂಥ ರೀಸನ್ಗಳಲ್ಲಿ ಈಕೆ ಮೇಲೆ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಈಗ ಮತ್ತೆ ಒಂದು ಇಲ್ಲಿ 8 ವರ್ಷದ ಮಗುವನ್ನ, ಅದು ಕೂಡ ಉತ್ತರ ಕರ್ನಾಟಕ ಮೂಲದ ದಂಪತಿ ಮಗು ಅದು. ಸದ್ಯ ಆ ಮಗುವನ್ನ ಕರ್ಕೊಂಡು ಬಂದು ಸೋನು ತನ್ನ ಮನೆಯಲ್ಲಿ ಇಟ್ಕೊಂಡಿದ್ಲು, ಅದು ಕೂಡ ಅನಧಿಕೃತವಾಗಿ. ಒಂದು ಮಗುವನ್ನ ದತ್ತು ಪಡ್ಕೊಳ್ಬೇಕಾದ್ರೆ ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳು ಅಂತಿದೆ, ಅದನ್ನ ಫಾಲೋ ಮಾಡಬೇಕು. ಅದನ್ನು ಬಿಟ್ಕೊಂಡು ಪ್ರಚಾರಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ರ ಎನ್ನುವಂಥ ಆರೋಪ.
ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅಂಡ್ ನೆಗೆಟಿವ್ ಮಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಸೋನು ಮೇಲೆ ಮತ್ತೊಂದು ಆರೋಪ, 8 ವರ್ಷದ ಮಗುವನ್ನ ಮನೆಯಲ್ಲಿ ಇಟ್ಕೊಂಡಿದ್ಲು, ಅದು ಕೂಡ ದತ್ತು ಪಡ್ಕೊಂಡಿದ್ಲು. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋಗಳನ್ನು ನೋಡಿದ್ರು ಕೂಡ ಗೊತ್ತಾಗುತ್ತೆ. ಆದ್ರೆ ಈ ದತ್ತು ಪಡ್ಕೊಳ್ಳೋದಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ಅಂತ ಈಕೆ ಗೊತ್ತಿರ್ಲಿಲ್ವಾ ಹೇಗೆ?
ಸಂಪತ್, ಸದ್ಯಕ್ಕೆ ಒಂದು ಉತ್ತರ ಕರ್ನಾಟಕ ಮೂಲದ ಒಂದು ಹೆಣ್ಣು ಬಾಲಕಿ ಏನಿದ್ದಾಳೆ, ಬಾಲಕಿಯನ್ನ ಈಕೆ ದತ್ತು ಪಡೆದುಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಅಂದ್ರೆ ಕೆಲವೊಂದು ಕಾನೂನು ಪ್ರೊಸೀಜರ್ ಗಳನ್ನ ಕೂಡ ಮಾಡ್ಬೇಕಾಗತ್ತೆ, ಅದು ಯಾವುದನ್ನು ಕೂಡ ಮಾಡಿಲ್ಲ ಅನ್ನೋ ಒಂದು ಆರೋಪ ಕೂಡ ಈಕೆ ಮೇಲಿದೆ. ಅಕಸ್ಮಾತ್ ಆಗಿ ಕಾನೂನು ರೀತಿಯಲ್ಲಿಯೇ ಈ ಮಗುವನ್ನ ದತ್ತು ಪಡ್ಕೊಂಡ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಪ್ರಚಾರಕ್ಕಾಗಿ ಮಕ್ಕಳನ್ನ ಬಳಸ್ಕೊಳ್ಳೋದು ದೊಡ್ಡ ಮಟ್ಟದ ತಪ್ಪಾಗುತ್ತೆ. ಅದರಲ್ಲೂ ಕೂಡ ದತ್ತು ಪಡೆದ ಮಕ್ಕಳನ್ನ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡೋದಕ್ಕಾಗಿ ಬಳಸ್ಕೊಳ್ಳುವಂಥದ್ದು ದೊಡ್ಡ ಮಟ್ಟದ ತಪ್ಪಾಗುತ್ತೆ. ಸೋನು ಶ್ರೀನಿವಾಸ್ ಗೌಡ ಮೊದಲಿಂದನೂ ಕೂಡ ಈಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಾಗ್ಲಿಂದನೂ ಕೂಡ ಅನೇಕ ಬಾರಿ ಸದ್ದು ಮಾಡ್ತಾ ಇರ್ತಾಳೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಕೆಯನ್ನ ಟ್ರೋಲ್ ಮಾಡೋರ ಸಂಖ್ಯೆ ಇಂದಿಗೂ ಕೂಡ ಕಡಿಮೆ ಆಗಿಲ್ಲ. ಈ ಟ್ರೋಲ್ಗಳ ಮುಖಾಂತರವಾಗಿನೇ ಈಕೆ ಬಿಗ್ ಬಾಸ್ ನ OTT ಪ್ಲಾಟ್ಫಾರ್ಮ್ಗೂ ಹೋಗಿರ್ತಾಳೆ. ಅದಕ್ಕೂ ಬಿಫೋರ್ ಈಕೆಯ ಒಂದು ಖಾಸಗಿ ವಿಡಿಯೋ ಕೂಡ ವೈರಲ್ ಕೂಡ ಆಗಿರುತ್ತೆ. ಅದಾದ ಮೇಲೆ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಪ್ರಚಾರಕ್ಕಾಗಿನೇ ಈಕೆ ಈ ರೀತಿ ಮಾಡ್ತಾಳೆ ಅನ್ನೋ ಒಂದು ಮಾತುಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಮತ್ತು ಟ್ರೋಲರ್ಸ್ಗಳು ಕೂಡ ಈಕೆಯ ಹಿಗ್ಗಾಮುಗ್ಗ ಟ್ರೋಲ್ ಮಾಡುವಂತಹ ಕೆಲಸ ಕೂಡ ಆಗಿತ್ತು. ಈಗ ಸದ್ಯಕ್ಕೆ ಉತ್ತರ ಕರ್ನಾಟಕ ಮೂಲದ 8 ವರ್ಷದ ಬಾಲಕಿಯನ್ನ ದತ್ತು ಪಡೆದುಕೊಂಡು ಆಕೆಯ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಮುಖಾಂತರವಾಗಿ ಆಕೆಯ ಜೊತೆ ಈಕೆಯನ್ನು ಕೂಡ ಕಾಣಿಸ್ಕೊಂಡು ದೊಡ್ಡ ಮಟ್ಟದ ಬಿಲ್ಡಪ್ ಅನ್ನು ಕೂಡ ಕೊಟ್ಟಿದ್ಲು. ಈಗ ದತ್ತು ಪಡೆದಿರುವಂತಹ ಹೆಣ್ಣು ಮಗುವನ್ನ ಪ್ರಚಾರಕ್ಕೆ ಬಳಸಿಕೊಂಡಿರುವ ಆರೋಪ ಈಕೆ ಮೇಲೆ ಇರುವಂತದ್ದು. ಇನ್ನು ಇದೇ ಹಿನ್ನೆಲೆಯಲ್ಲಿ ಈಗ ಪ್ರಕರಣವನ್ನು ಕೂಡ ಈಗ ಚೈಲ್ಡ್ ವೆಲ್ಫೇರ್ ಕಮಿಟಿ ಅಧಿಕಾರಿಗಳು ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಡ್ತಾರೆ. ಹೀಗಾಗಿ ಅಂದ್ರಹಳ್ಳಿ ನಿವಾಸದಲ್ಲಿ ಈಕೆಯನ್ನ ಇವತ್ತು ಮುಂಜಾನೆ ವಶಕ್ಕೆ ಪಡೆದುಕೊಂಡು ಬಂಧಿಸಿರುವಂತದ್ದು. ಈಗ ಠಾಣೆಯಲ್ಲೂ ಕೂಡ ವಿಚಾರಣೆ ನಡೆಸ್ತಾ ಇರುವಂತದ್ದು. ಇನ್ನು ಪ್ರಕರಣದಲ್ಲಿ ಸೋನು ಶ್ರೀನಿವಾಸ್ ಗೌಡ ಜೈಲು ಸೇರ್ತಾಳೆ ಅನ್ನೋ ಒಂದು ಮಾತುಗಳು ಕೂಡ ಇರುವಂತದ್ದು. ಅದು ಕೂಡ ಸಾಧ್ಯತೆ, ಚಾನ್ಸಸ್ ಕೂಡ ಹೆಚ್ಚಾಗಿರುವಂತದ್ದು. ಒಟ್ಟಾರೆಯಾಗಿ ಬಾಲಕಿಯನ್ನ, ಸಣ್ಣ ಮಕ್ಕಳನ್ನ ಪ್ರಚಾರಕ್ಕಾಗಿ ಬಳಸ್ಕೊಳ್ಳುವಂತಹ ಗೋಜಿಗೆ ಯಾರು ಕೂಡ ಹೋಗಬಾರದು. ಈಕೆ ಇದು ಗೊತ್ತಿದ್ದು ಮಾಡಿದ್ಲಾ ಅಥವಾ ಗೊತ್ತಿಲ್ಲದೇನೆ ಮಾಡಿದ್ಲಾ ಅನ್ನೋ ಒಂದು, ಅಂತಂದ್ರೆ ಯಾವುದೇ ಮಕ್ಕಳನ್ನು ಕೂಡ ದತ್ತು ಪಡೆದುಕೊಳ್ಬೇಕಾದ್ರೆ ಒಂದು ಇಂತಿಷ್ಟು ವರ್ಷ ಅಂತಂದ್ರೆ ಈ ಬಾಲಕಿಗೆ ಮೆಚುರಿಟಿ ಬರುವವರೆಗೂ ಕೂಡ ಈಕೆಯನ್ನ ರಿವೀಲ್ ಮಾಡುವಂತಿಲ್ಲ. ಅಂತಂದ್ರೆ ಅವರ ಪೋಷಕರಿಗೂ ಕೂಡ ಇರುಸು ಮುರುಸು ಆಗ್ಬಾರ್ದು ಮತ್ತು ಬಾಲಕಿಯ ಬೆಳವಣಿಗೆ ಏನಿದೆ ಅದಕ್ಕೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ, ದತ್ತು ಪುತ್ರಿ ಅನ್ನೋ ಒಂದು ಫೀಲ್ ಕೂಡ ಆಕೆಗೆ ಬರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳು ಕೂಡ ಇರುತ್ತೆ. ಆದ್ರೆ ಇದರ ಹೊರತಾಗಿನೂ ಕೂಡ ಈಕೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಹಾಕೊಂಡು ದೊಡ್ಡ ಮಟ್ಟದ ಬಿಲ್ಡಪ್ ಅನ್ನು ಕೂಡ ಕೊಟ್ಟಿದ್ದು. ಹೀಗಾಗಿ ಅದರ ವಿರುದ್ಧವಾಗೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧದ ಚರ್ಚೆ ಕೂಡ ಆಗಿತ್ತು. ಈಗ ಸದ್ಯಕ್ಕೆ ಬ್ಯಾಡರಹಳ್ಳಿ ಪೊಲೀಸರು ಈ ಚೈಲ್ಡ್ ವೆಲ್ಫೇರ್ ಕಮಿಟಿ ಏನು ನೀಡಿದೆ ದೂರು, ಅದರ ಅನ್ವಯ FIR ಅನ್ನು ದಾಖಲಿಸಿಕೊಂಡು ಈಗ ಸೋನುಳನ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.